ಅಣ್ಣವ್ರಿಗೆ ಹಾಕಿ ತೋರಿಸಿದ್ರು ಪಿಕ್ಚರ್ನ. ಅಣ್ಣ ನೋಡ್ತಾ ನೋಡ್ತಾ ನೋಡ್ತಾ, ವಿಕ್ರಮ್ ಶ್ರೀನಿವಾಸ್ ಇದನ್ನು ಯಾವಾಗ ಎಡಿಟ್ ಮಾಡ್ತೀಯಾ ಅಂತ ಕೇಳಿದ್ರು. ಸರ್ ಎಡಿಟ್ ಆಗಿ ಡಬಲ್ ಪಾಸಿಟಿವ್ ಬಂದಿದೆ ಸರ್, ರೀ ಕಣಿಗೆ ಹೋಗ್ತೀನಿ. ವರದಪ್ಪ ಜಲ್ದಿ ಬಾ ಜಲ್ದಿ ಬಾ, ನಾನಾ ಇದು ನೋಡು, ನಾನಾ ಏನೇ ಕವಿರತ್ನ ಕಾಳಿದಾಸ ಏನೇ ಅಲ್ಲಿ. ನಮಸ್ಕಾರ. ನಮ್ಮ ಮೇಷ್ಟ್ರುಗಳು ಗಿರೀಶ್ ಕಾಸರವಳ್ಳಿ ಅವರು ಮತ್ತು ಡಾಕ್ಟರ್ ಬರಗೂರು ರಾಮಚಂದ್ರಪ್ಪ ಅವರು ನನ್ನನ್ನು ಈ ವೇದಿಕೆಯಲ್ಲಿ ಕರೆದು ಈ ಸನ್ಮಾನ ಮಾಡಿರೋದು ನನ್ನ ಸಾಷ್ಟಾಂಗ ನಮಸ್ಕಾರಗಳು ನಿಮಗೂ ಎಲ್ಲರೂ. ಯಾಕೆಂದರೆ ನಾವು ಅಣ್ಣವ್ರ ನೆನಪಿನಲ್ಲಿ, ವರದಣ್ಣವ್ರ ನೆನಪಿನಲ್ಲಿ ಇರ್ತೀವಿ ಹೊರತು, ಹಳೆ ಕಾಲದೆಲ್ಲ ಮೆಲುಕಾಗ್ತಾ ಇರ್ತೀವಿ ಹೊರತು ಇಂಥ ಸಂದರ್ಭಗಳು ಸಿಗೋದು ಭಾಳ ಅಪರೂಪ, ಭಾಳ ಅಪರೂಪ. ಇದನ್ನು ಹದಿನೆಂಟು ವರ್ಷದಿಂದ ನಡೆಸ್ಕೊಂಬರ್ತಾ ಇದ್ದಾರೆ. ಅದು ಅವರ ದೊಡ್ಡ ಗುಣ, ಅವರ ಬಳಕೆ. ಎಲ್ಲ ಸಮಾಚಾರನೂ ನಮ್ಮ ಮೇಷ್ಟ್ರು ಹೇಳ್ಬಿಟ್ಟಿದ್ದಾರೆ. ಸಾಲದಕ್ಕೆ ನಮ್ಮ ಗಿರೀಶ್ ಕಾನ ಗಿರೀಶ್ ಕಾಸರವಳ್ಳಿ ಅವರು ಸಹ ಕ್ಲೀನ್ ಬೋಲ್ಡ್ ಆಗೋಯ್ತು. ನಾವು ಪ್ರಾಕ್ಟಿಕಲ್ಲಾಗಿ ಅವ್ರ ಜೊತೇಲಿ ಇದನ್ನು ಹೇಳೋದನ್ನೆಲ್ಲ ಇವರು ಇವರೇ ಹೇಳ್ಬಿಟ್ರೆ ನಾವಿನ್ನು ಏನು ಹೇಳೋಣ ಸರ್? ಹಾಂ, ಅದು ಮೇಷ್ಟ್ರು ಸ್ವಾಮಿ ದಡ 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 ತೀರಾಯ್ತು ಹೋಗತ್ತೆ. ದಯವಿಟ್ಟು ನನ್ನೊಂದು ಎರಡು ಮಾತು ಇದನ್ನು ಪ್ರಾಕ್ಟಿಕಲ್ ಮಾಡಿ ತೋರಿಸ್ತೀನಿ. ರಾಮ ಲಕ್ಷ್ಮಣ ಥರ ಇದ್ದರು ಅಣ್ಣವರು. ಅವರು ಅವರ ಸಮಸ್ಯೆಗಳಾಗಲಿ ಪ್ರಾಬ್ಲಮ್ಗಳಾಗಲಿ ಅದನ್ನು ಅಣ್ಣವ್ರಿಗೆ ವರದಣ್ಣವರೇ ರೈಟ್ ಹ್ಯಾಂಡ್ ಆಗಿ ಎಲ್ಲ ತೀರಿಸ್ತಾ ಇದ್ದದ್ದು ಅಂತ ಸಾರ್ ಹೇಳಿದ್ರು ಡಾಕ್ಟರ್ ಸರ್. ಅದು ನಿಜ. ಏನಪ್ಪ ಅಂದರೆ ಭಕ್ತ ಕುಂಬಾರದಲ್ಲಿ ಒಂದು ಪ್ರಾಬ್ಲಮ್. ಭಕ್ತ ಕುಂಬಾರದ ಚಿತ್ರದೊಳಗಡೆ ಒಂದು ಸೀನ್ ಹಾಕಬೇಕು. ಅವರು ಆ ನಿರ್ಮಾಪಕಿ ಇಲ್ಲ ನನಗೆ ಈ ಸೀನ್ ಬೇಕೇನಪ್ಪ ಅಂದರೆ ಕೃಷ್ಣ ಆಗಿ ಅಣ್ಣ ಅವರು ಯಾವುದೋ ಒಂದು ಡಾನ್ಸು ಅವು ಇವು ಮಾಡ್ಕೊಂಡು ಬರ್ತಾರೆ. ಇವರು ವೈಫ್ಗಳು ವೈಫ್ಸ್ ಏನು ಓಡಾಡೋದು ಮಾಡೋದು ಈ ಥರ ಎಂಟರ್ಟೈನ್ಮೆಂಟು ಅಲ್ಲಿ ಇರಬೇಕು. ಯಾಕೆ ಅಂದರೆ ಭಕ್ತ ಕುಂಬಾರ ಬರೀ ಸೆಂಟಿಮೆಂಟಲ್ ಸೆಂಟಿಮೆಂಟಲ್ಲು ಕೈ ಕಳ್ಕೊತಾನೆ, ಮಗು ಇವು ಅದು ಇದು ಒಂದು ಹಾಕೋಣ. ಅಣ್ಣವರು ಎಷ್ಟೋ ಹೇಳಿದ್ರು, ಇಲ್ಲಮ್ಮ ಕ್ಯಾರೆಕ್ಟರ್ಗಳು ನೋಡಿ ಹಾಗೆ ಯಾರು ಬೇಕೋ ಎಲ್ಲೋ ಬೇಕೋ. ಲಕ್ಷ್ಮಣ ನೆಟ್ಟು ವರದಪ್ಪ ಬಂದರು. ಅಪ್ಪ ವರದಪ್ಪ ಇದೇನು ನೋಡಪ್ಪ ನನ್ನ ಕತೆ, ನನ್ನನ್ನು ಆ್ಯಕ್ಟ್ ಮಾಡೋಕ್ಕೆ ಬಿಡೋಕ್ಕೆ. ಆವಾಗ ಅವ್ರು ಒಂದೇ ಮಾತು ಹೇಳಿದ್ರು, ನೋಡಮ್ಮ ಇದು ಆಗಲ್ಲ, ದಯವಿಟ್ಟು ಇಂಥ ಸೀನ್ಗಳನ್ನೆಲ್ಲ ತರಬೇಡಿ. ಅವನು ಮಹಾಭಕ್ತ ಕುಂಬಾರ ಅಂದ್ರೆ ಮಹಾ ಪಾಂಡುರಂಗ ಭಕ್ತ, ಆತನಿಗೆ ಇಂಥದ್ದೆಲ್ಲ ಸೀನ್ಗಳು ಭಾಳ ಚೆನ್ನಾಗಿರಲ್ಲ, ದಯವಿಟ್ಟು ಏನೋ ಸಮಾಧಾನ ಹೇಳಿ ಆ ಸೀನ್ನ ಮುಗಿಸ್ತರು. ಯಾಕೆ ಹೇಳ್ತೀನಿ ಅಂದರೆ ಡಾಕ್ಟ್ರೇ ಹೇಳ್ದ ಹಾಗೆ ಅದನ್ನು ಯಾವ ರೀತಿ ಮುಗಿಸ್ತಾ ಇದ್ರು. ಇನ್ನೊಂದು ಫಾರ್ ಇನ್ ಅವರು ಎಲ್ಲದರಲ್ಲೂ ಇದ್ದರು, ಎಲ್ಲ ಕಥೆಗಳಲ್ಲಿ. Wordsworth is the worshipper of nature, ಆದರೆ ವರ್ಷ ವರ Varadanna was a worshipper of books. ಅವರು ತುಂಬ ಆಳವಾಗಿ ನಮ್ಮ ಮೇಷ್ಟ್ರು ಹೇಳ್ದಂಗೆ ತುಂಬ ಓದ್ತಾ ಇದ್ದರು. ರಾತ್ರಿ ಹನ್ನೆರಡು ಗಂಟೆಯಲ್ಲಿ ಕೂತ್ಕೊಳ್ಳಿ, ಓ ಇದಾ ಚೆನ್ನಾಗಿರಂಗೈತಲ್ಲ, ಬೆಳಗಾನ ಓದೋರು. ಆ ಥರ ವ್ಯಕ್ತಿ ತೆರೆ ಹಿಂದೆ ಇರ್ತಾರೆ ಅಂದ್ರಲ್ಲ, ಅದು ಏನಪ್ಪ ಅಂದರೆ ಅವರು ವಿಕ್ರಮ್ ಶ್ರೀನಿವಾಸ್ ಅಂತ ಒಬ್ಬರಿದ್ದರು. ಅವ್ರ ಜೊತೆಯಲ್ಲಿ ಕೃಷ್ಣನ್ ಅಂತ ಒಬ್ಬ ರೈಟ್ರು. ಆ ರೈಟ್ರು ಮನೆಗೆ ಬಂದ, ಸ್ವಲ್ಪ ಕುಡಿದ್ಬಿಟ್ಟಿದ್ದಾರೆ. ನಾನು ವರದಣ್ಣವ್ರು ನೋಡಬೇಕು, ನಾನು ಕನಸಲ್ಲೋ ಮನಸ್ಸಲ್ಲೋ ನನಗೆ ಒಂದು ಸೀನ್ ಬಂದ್ಬಿಡ್ತು, ನಾನು ಹೇಳ್ಬೇಕು ಅವ್ರಿಗೆ, ನೋಡಪ್ಪ ನೀನು ಇರೋ ನೆಲೆ ಸರಿಯಿಲ್ಲ, ದಯವಿಟ್ಟು ನೀನು ಹೋಗು, ಬೆಳಿಗ್ಗೆ ಬಾ. ಇಲ್ಲ ಇಲ್ಲ ನಾನು ಹೇಳಲೇಬೇಕು, ನಿನ್ನ ಪರಿಸ್ಥಿತಿ ಸರಿ ಇಲ್ಲ ಕಣಯ್ಯ. ಅಷ್ಟೊಂದು ವರದಣ್ಣ ಬಂದರು. ಏನಪ್ಪ ಕೃಷ್ಣನ್, ಏನು ಸಮಾಚಾರ? ಅಣ್ಣ ನಾನು ಒಂದು ಕತೆ ಮಡಗಿದ್ದೀನಿ, ಅದೊಂದು ಸಮಾಚಾರ ಹೇಳಬೇಕು. ಸರಿ ಹೇಳಯ್ಯ, ಅದೇನು? ಅಣ್ಣ, ಅಣ್ಣವರು ಎರಡು ಕ್ಯಾರೆಕ್ಟ್ರು, ಡ್ಯುಯಲ್ ರೋಲ್. ಒಂದು ಕ್ಯಾರೆಕ್ಟ್ರು ಮಾಡದೇ ಇದ್ದ ತಪ್ಪಿಗೆ ಜೈಲ್ಗೆ ಹೊರಟೋಗ್ತಾನೆ. ಇನ್ನೊಂದು ಕ್ಯಾರೆಕ್ಟ್ರ್ ಹೋಗೋವಾಗ ಅವನು ಹೇಳ್ತಾನೆ, ನನ್ನ ಹೆಂಡತಿ ಮಕ್ಕಳನ್ನ ನೀನು ಕಾಪಾಡಬೇಕಪ್ಪ, ಅವ್ರ ಆರೋಗ್ಯ ಸರಿ ಇಲ್ಲ, ಏನಾದರೂ ನಾನು ಜೈಲ್ಗೆ ಹೋಗಿರೋ ಸುದ್ದಿ ಸಿಕ್ಕಿದ್ರೆ ಅವರು ಸಾಯ್ತಾರೆ ಅಂತಾನೆ. ಈತನಿಗೂ ಹೆಂಡತಿ ಮಕ್ಕಳು ಇದ್ದಾರೆ. ಆ ಮಗುನ ತಗೊಂಡು ಈತನ ಹೆಂಡತಿ ಒಂದು ಸಿಚುಯೇಷನ್ ಬರ್ತಾಳೆ. ಏನ್ರೇ ನೋಡ್ರಿ ನನ್ನ ಸ್ಥಿತಿ ಹಿಂಗಾಗಿದೆ ಗೊತ್ತಾಗತ್ತೆ. ಅವಾಗ ಮಾತುಕತೆಗಳೆಲ್ಲ ಆದಮೇಲೆ ಒಂದು ಡೈಲಾಗ್ ಇದೆ, ಅದು ಜಯಂತಿ ಅವ್ರು ಮಾಡಿದ್ದು, ಭಾರತಿಯವ್ರು ಮಾಡಿದ್ದು. ಆ ಜಯಂತಿ ಅವ್ರು ಮಾತಾಡ್ತಾರೆ, ಏನ್ರಿ ಆ ಎಮ್ ಅವ್ರಿಗೂ ನಿಮಗೂ ಏನಾರ ಸಂಬಂಧ ಇದೆಯಾ ಹೇಳಿ, ನನ್ನ ತಲೆ ಮೇಲೆ ಆಣೆ ಕೈ ಇಟ್ಟು ಆಣೆ ಮಾಡಿ ಹೇಳಿ ಅಂತ. ಆಗ ಅಣ್ಣವ್ರು ಹೇಳ್ತಾರೆ, ನಿನ್ನ ಗಂಡನಿಗೂ ಆಕೆಗೂ ಯಾವ ವಿಧವಾದ ಸಂಬಂಧ ಇಲ್ಲ, ಇದು ಸತ್ಯ. ಈ ಒಂದು ಡೈಲಾಗ್ ಇಟ್ಟು ಅಣ್ಣವರು ಬಾಳು ಬೆಳಗಿತು ಪಿಕ್ಚರ್ ಮಾಡಿದ್ರು. ಒಂದಲ್ಲ ಎರಡಲ್ಲ, ಅವ್ರ ಟ್ಯಾಲೆಂಟು ಅವ್ರು ಹೇಳ್ತಾರಲ್ಲ ಅಪಾರ. ಅವರ ವಿದ್ಯೆ ಜ್ಞಾನಿ ಜ್ಞಾನಿ ವರದಣ್ಣ. ಯಾಕೆ ನಾನಿನ್ನ ಮರೆಯಲ್ಲಾರೆ, ಒಂದು ಎರಡು ಎರಡು ನಾಲ್ಕು ಲೈನ್ ಹತ್ತು ಸಿನಿಮಾ ಮಾಡಿದ್ರು. ಆ ಎಲ್ಲಾದ್ರಲ್ಲೂ ಇದ್ದರು ಅವರು, ಎಲ್ಲ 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 ಇದ್ರು ನೋಡಿ. ಫಾರ್ ಎಕ್ಸಾಂಪಲ್ ವಿಕ್ರಮ್ ಶ್ರೀನಿವಾಸ್ ಅಂದ್ಬಿಟ್ಟು ಕಾಳಿದಾಸ ಪಿಕ್ಚರ್ ಮಾಡಿದ್ರು. ನಾನು ಸಾಹೇಬ್ರು ಏನು ಹೇಳಿದ್ದು ಅದು ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಂಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಮುಂದುವರ್ತಾ ಏನು ತೊಂದರೆ ಇಲ್ಲ, ಮಾತಾಡಿ.
ವಿಕ್ರಮ್ ಶ್ರೀನಿವಾಸನ್ ಅವರು ಕಾಳಿದಾಸ ಪ್ರಪ್ರಭ ನಿರ್ಮಾಪಕರು. ಅವ್ರೇನು ಮಾಡಿದ್ರು, ಪಿಕ್ಚರೆಲ್ಲ ಮಾಡ್ಕೊಂಡು ಬಂದ್ಬಿಟ್ರು. ಬಂದು ರೀಲ್ಸ್ ಗೀಲ್ಸ್ ಎಲ್ಲ ಸುತ್ಕೊಂಡು ಬಂದು ಎಡಿಟರ್ ಭಕ್ತವತ್ಸಲ್ಮ ಅವ್ರ ಹತ್ರ ಬಂದರು. ತಂದಿದ್ದನ್ನೇ ಇಟ್ಟರು. ಭಕ್ತ ಇದನ್ನೆಲ್ಲ ಎಡಿಟ್ ಮಾಡಿಬಿಡಪ್ಪ ಅಂದರು ವಿಕ್ರಮ್ ಶ್ರೀನಿವಾಸ. ಇಲ್ಲ, ನಾನು ಅಣ್ಣವ್ರದ್ದೇನೋ ಬೇರೆ ಮಾಡ್ತಾಯಿದ್ದೀನಿ, ಒಂದೆರಡು ತಿಂಗಳು ಬಿಟ್ಕೊಂಡು. ಅಯ್ಯೋ, ನಾನು ಐದು ಪರ್ಸೆಂಟ್ ಬಡ್ಡಿ ತಂದಿದ್ದೀನಿ, ಮಹಾ ಏನು ಕವಿರತ್ನ ಕಾಳಿದಾಸ ಅಂದರೆ ಸುಮ್ಮನೆ ಆಗೋಯ್ತಾ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿಬಿಟ್ಟಿದ್ದೀನಪ್ಪ, ಆಗೋದೆಲ್ಲ ನನಗೆ ಬರೋ ತಿಂಗಳು ರೆಡಿ ಮಾಡಿಬಿಡ್ಬೇಕು. ಇಲ್ಲ ಗುರುವೇ, ಕಷ್ಟ ಆಗುತ್ತೆ ನನಗೆ. ವಿಕ್ರಮ್ ಶ್ರೀನಿವಾಸ್ ಅವರು ನಮ್ಮ ಕಂಪ್ನಿಯವರಿಗೆ ಒಬ್ಬ ಒಬ್ಬ ಮುಖ್ಯವಾದಂಥ ಮನುಷ್ಯ, ಇಲ್ಲ ಅನ್ನೋಕ್ಕಾಗಲಿಲ್ಲ. ಅದಕ್ಕೆ ವರದಾನ ಅವರು ಏನು ಮಾಡಲ್ಲ, ಇವರು ಏನು ಮಾಡೋದಪ್ಪ, ಸರಿ ನೀವು ನೀವು ಮಾಡಲಿಲ್ಲ ಅಂದರೆ ನಾನು ಬೇರೆ ಕಡೆ ತೊಗೊಂಡೋಗ್ತೀನಿ ಅಂದ್ಬಿಟ್ಟು ವರದಣ್ಣ ಅವ್ರ ಹತ್ರ ಬಂತು. ಎಲ್ಲದಕ್ಕೂ ವರದಣ್ಣ ಅವರೇನೆ, ನೋಡಿ ಈ ಥರ ಬರ್ತಾ ಲೇಟ್ ಮಾಡ್ತಾಯಿದ್ದಾರೆ, ನಾನು ಬೇರೆ ಕಡೆ ಮಾಡಿಸ್ಕೋತೀನಿ ಎಡಿಟಿಂಗು. ಅವ್ರು ಯಾರೂ ತೊಂದರೆ ಕೊಡ್ತಿರಲಿಲ್ಲ. ಅಯ್ಯೋ ವಿಕ್ರಮ್ ಶ್ರೀನಿವಾಸ್ ಮಾಡಿಸ್ಕೊಳ್ಳಿ ಮಾಡಿಸ್ಕೊಳ್ಳಿ, ಪರವಾಗಿಲ್ಲ ಮಾಡಿಸ್ಕೊಳ್ಳಿ, ಏನು ತೊಂದರೆ ಇಲ್ಲ. ಬೇರೆ ಕಡೆ ಎಡಿಟಿಂಗ್ ಮಾಡಿಸಿದ್ರು, ತೊಗೊಂಡು ಬಂದರು. ಬಂದ ತಕ್ಷಣ ಡಬಲ್ ಪಾಸಿಟಿವ್ ರೆಡಿ ಆಯಿತು. ಅಣ್ಣ ಅಣ್ಣ ನೀವು ಒಂದು ಸಾರಿ ನೋಡಿಬಿಟ್ರೆ ನಾನು ರೀ ರಿಕಾರ್ಡಿಂಗ್ ಹೊರಟೋಗ್ತೀನಿ. ವರದಾನವ್ರು ಅಂದರು, ಇಲ್ಲೇ ಇಷ್ಟೇ ಮಾಡಿದ್ಯಂತೆ, ಅಣ್ಣವ್ರಿಗೆ ಒಂದು ಸಾರಿ ತೋರಿಸ್ಬಿಡಪ್ಪ, ತೋರಿಸ್ಬಿಡು, ನಿನ್ನ ಪಾಡಿಗೆ ನೀನು ರೀ ರಿಕಾರ್ಡಿಂಗ್ ಮಾಡ್ಕೊಂಡು ಹೋಗು, ಐದು ಪರ್ಸೆಂಟ್ ಇಲ್ದಿರ ಹತ್ತು ಪರ್ಸೆಂಟ್ ತೀರಿಸ್ಕೊ ಹೋಗು ಅಂದ್ರು ಅಣ್ಣ. ಅಣ್ಣವ್ರಿಗೆ ಹಾಕಿ ತೋರಿಸಿದ್ರು ಪಿಕ್ಚರ್ನ. ಅಣ್ಣ ನೋಡ್ತಾ ನೋಡ್ತಾ ನೋಡ್ತಾ, ವಿಕ್ರಮ್ ಶ್ರೀನಿವಾಸ್ ಇದನ್ನು ಯಾವಾಗ ಎಡಿಟ್ ಮಾಡ್ತೀಯಾ ಅಂತ ಕೇಳಿದ್ರು. ಸರ್ ಎಡಿಟ್ ಆಗಿ ಡಬಲ್ ಪಾಸಿಟಿವ್ ಬಂದಿದೆ ಸರ್, ರೀ ರಿಕಾರ್ಡಿಂಗ್ ಹೋಗ್ತೀನಿ. ವರದಪ್ಪ ಜಲ್ದಿ ಬಾ ಜಲ್ದಿ ಬಾ, ನಾನಾ ಇದು ನೋಡು, ನಾನಾ ಏನೇ ಕವಿರತ್ನ ಕಾಳಿದಾಸ ಏನೇ ಅಲ್ಲಿ ಅಪ್ಪಾಜಿ ಬಂದು ನಾನು ಮಾಡ್ತೀನಿ ನಾನು ಮಾಡ್ತೀನಿ ನಾನು ಏನೋ ನಡೆದೋಗ್ಬಿಟ್ಟಿದೆ. ಭಕ್ತಂಗೆ ಹೇಳಿ ಅಪ್ಪ ನೀನು ಮಾಡಪ್ಪ ಅಂತೇಳಿ ತಿರ್ಗಾ ಅದನ್ನೆಲ್ಲ ರಶ್ ಹಾಕಿ ಆ ಮನುಷ್ಯ ತಿರ್ಗಾ ಎಡಿಟಿಂಗ್ ಬರಲಿಲ್ಲ. ಆವತ್ತಿಂದ ಆರು ತಿಂಗಳಾದ್ಮೇಲೆ ಪಿಕ್ಚರ್ ರಿಲೀಸ್ ಆಯಿತು. ಮಹೇಶ್ ಮೇಷ್ಟ್ ಹೇಳಿದ್ನ ಬೇರೆ ಡಿಫ್ರೆಂಟಾಗಿ ಹೇಳ್ತಾ ಇದ್ದೇನೆ ನಾನು ಅಷ್ಟೇ. ನಂದ್ರಲ್ಲಿ ಒಂದು ದೊಡ್ಡ ಸಮಾಚಾರ ಬಂದ್ಬಿಡ್ತು. ಸರಿ, ಆಮೇಲೆ ನಾನು ಸಂಪತ್ತಿ ಸವಾಲ್ ಶೂಟಿಂಗು ಗಾಜನೂರಲ್ಲಿ ಶೂಟಿಂಗ್ ಇಟ್ಕೊಂಡಿದ್ದೀವಿ. ಅಲ್ಲಿ ನಾನು ಶರ್ಮಾ ಅಂತ ಅವರ ಅಸೋಸಿಯೇಟ್ ಡೈರೆಕ್ಟ್ರು, ಶೇಷಗಿರಿರಾವ್ ಅವರು ಡೈರೆಕ್ಟ್ರು, ಮತ್ತು ಅದು ಒಳ್ಳೆ ಗಾಜನೂರು ಅಣ್ಣವ್ರದ್ದು ಎಲ್ಲ ಮಕ್ಕಳು ಮರಿ ಎಲ್ಲ ಅಲ್ಲೇ ಸ್ಟೇ ಮಾಡಿದ್ವಿ ಒಂದು ಇಪ್ಪತ್ತು ದಿವಸ. ಒಂದು ಎಮ್ಮೆ ಬೇಕಾಗಿತ್ತು, ಅಲ್ಲಿ ವೆಂಕಟರಾಜಣ್ಣವ್ರು ಇದ್ದರು, ಅವ್ರು ಪಟೇಲರು, ಎಮ್ಮೆಗಳೇನು ಬೇಕಾದಷ್ಟಿದ್ವು ಅಲ್ಲ. ಎಲ್ಲರೂ ಒಂದೊಂದು ಉಡುಪಿ ಜಯರಾಮ್ ಅವರು ಬಂದರು, ಒಬ್ಬ ದೇವಿ ಬರೋದು, ಮಲ್ಲೇಶ್ ನಾಳೆ ಒಂದು ಎಮ್ಮೆ ಬೇಕಪ್ಪ ಅಣ್ಣವರು ಸಾಂಗ್ ತೆಗಿತಾ ಇದ್ದೀವಿ.
ಸರಿ, ಇನ್ನೊಬ್ರು ಬಂದರು, ದೇವಿ, ಅದು ಎಮ್ಮೆ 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 ಏನೇ ಎಷ್ಟು ಎಮ್ಮೆಗಳೇ ಬೇಕು, ಎಷ್ಟು ಜನ ಹೇಳ್ತಾ ಇದ್ದೀರ, ನಾಳೆ ರೆಡಿ ಹೋಗ್ರಿ. ಸರಿ, ನಾನು ವೆಂಕಟರಾಜಣ್ಣ ಹೋಗಿದ್ದೇನೆ, ಒಂದು ಎಮ್ಮೆ ಹಿಡ್ಕೊಂಬಂದ್ವಿ. ಅದು ಹೋಗೋವಲ್ಲೇ ಶೇಷಗಿರಾವ್ ಹೇಳಿದ್ರು, ಅಪ್ಪ ಕೈ ಕಾಲು ಅಳ್ಳಾಡಿಸ್ಬಾರ್ದಪ್ಪ ಅದು, ಆಮೇಲೆ ಅಣ್ಣವ್ರು ಏನಾರು ಎತ್ತಾಕ್ಬಿಟ್ರೆ ಆಮೇಲೆ ಸುಮ್ಮನೆ ಬಿಡ್ತಾರ ಸರ್, ನಾನು ನೋಡ್ಕೋತೀನಿ ಬಿಡಿ ಸರ್, ಅದೆಲ್ಲ ಏನು ಇಲ್ಲಿ ಏನು. ವೆಂಕಟರಾಜಣ್ಣವರು ಇಲ್ಲ ಇಲ್ಲ ನಮಗೆ ಗೊತ್ತಿಲ್ವ, ನಮ್ಮ ನಾಗಕ್ಕ ಅವ್ರ ಯಜಮಾನ್ರವರು ಪಟೇಲ್ರಲ್ಲಿ. ಸರಿ ಹೋದ್ವಿ, ಏನು ಎಮ್ಮೆಗಳು ಸಿಗ್ತದೆ ಅಂತ ನೋಡಿದ್ರೆ ಒಂದೊಂದು ಕುರಿ ಭೂತ ಇದ್ದಂಗೆ ಐತೆ. ಇದೇನಾದ್ರು ನೋಡಿದ್ರೆ ಅಣ್ಣವ್ರು ಬಿಟ್ಟಾರ ನಮಗೆ. ಹುಡುಕಿ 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 ಹುಡುಕೊಂಡು ಹೋಗ್ತಾ ಇದ್ದೀವಿ ಸರ್, ನೂರು ನೂರಾರು ಎಮ್ಮೆ ನೋಡ್ತಾ ಇದ್ದೇವೆ, ಒಂದು ಜ ಅದು ಲಕ್ಷಣನೇ ಇಲ್ಲ. ಕೊನೆಗೆ ಸಾರ್ ಏನು ಹಿಂಗಾಗೋಯ್ತು ಬರೋ ವೆಂಕಟರಾಜಣ್ಣ, ಸರಿ ಅಂತ ನೋಡಿದ್ರೆ ಒಂದು ಎಮ್ಮೆ ಇತ್ತು. ನೋಡಪ್ಪ ಇದೊಂದು ಗೆ ಗುಡ್ಡ ಎಮ್ಮೆ, ಅಷ್ಟು ಕಾಲು ಕಟ್ಟಿದ್ದೀವಿ ತಗೊಂಡೋಗಪ್ಪ ಅಂದ. ಎಷ್ಟು ದಿವಸ ಆದರೂ ಇರ್ಸ್ಕೊ, ಇಲ್ಲ ನೀನೇ ಹಾಲು ಕರ್ಕೊ, ಇಲ್ಲೇ ನೆಲ್ ಮಲಸ್ಕೊ ಹೋಗು ಅಂದ ಪಟೇಲ. ಸರಿ ನೋಡಿದ್ರೆ ಬೆಳ್ಳಿಗೆ ಚೆನ್ನಾಗಿತ್ತು, ಸುಂದರವಾಗಿ, ಆ ಕೊಂಬು ಎಲ್ಲ ಹಂಗಿತ್ತು. ಹಣ ಸಿಕ್ತು ಎಮ್ಮೆ, ನಡಿ ಅಂತ ಹೇಳ್ತೀವಿ ವ್ಯಾನಲ್ಲಿ ತಗೊಂಡು ಬಂದ್ಬಿಟ್ವಿ. ಬಂದ ತಕ್ಷಣ ಎಲ್ಲರೂ ಅಪ್ರಿಷಿಯೇಟ್ ಮಾಡಿದ್ರೆ, ಎಮ್ಮೆ ಕಣೆ ಇದು ಅಂದರು. ಅಣ್ಣವ್ರು ಬಂದರು, ಶೂಟಿಂಗ್ ಸ್ಟಾರ್ಟ್ ಅಂದರು. ಈಗ ತಟ್ಟಿದ್ರು ಅದನ್ನು, ಗುಡ್ ಲಕ್ಷಣವಾಗಿದೆ. ಶೂಟಿಂಗ್ ಒಂದಿನ ಮುಗಿದೋಯ್ತು. ಶೂಟಿಂಗ್ ಆದ ತಕ್ಷಣ ಆ ಯಜಮಾನನ ಕರೆದು, ಅವನು ಎಮ್ಮೆ ಬೇಕಪ್ಪ ಎಮ್ಮೆ ಅಂತ ಇದ್ದ. ಅವ್ನು ಕರ್ಕೊಂಡು ತಗೋ ತೊಗೊಂಡೋಗ್ರಿ, ಹೋಗ್ಬಿಟ್ಟು ನಿಮ್ದೇನಿದೆ ಗಂಜಿ ಹಿಂಡಿ ಎಲ್ಲ ಕೂಡಿಸ್ಬಿಟ್ಟು ಆಮೇಲೆ ಇಟ್ಟಿರಿ, ನಾನು ಬಂದು ತೊಗೊಂಡೋಗ್ತೀನಿ ಅಂತಂದೆ. ಸರಿ, ಎಂಟು ಗಂಟೆ ಆಯಿತು, ಎಮ್ಮೆನೇ ಬರಲಿಲ್ಲ. ಒಂಬತ್ತಾಯ್ತು ಬಂತು. ಹೋಗಿ ಜಲ್ದಿ ಹೋಗಿ ಎಮ್ಮೆ ಎಲ್ಲಪ್ಪ ಅಂತ ನೋಡಿದ್ರೆ ಅಣ್ಣವ್ರು ಕೂತಿದ್ದಕ್ಕೆ ಯಾವನೊಬ್ಬ ಒಂದೂವರೆ ಸಾವಿರ ಕೊಟ್ಬಿಟ್ಟು ಚಾಮರಾಜನಗರ ನಿಂತ್ಕೊಂಡು ಹೋಗು. ಅಯ್ಯೋ ರಾಮ, ಏನ್ರಿ ಇದು? ಅಣ್ಣವ್ರು ಮೊಟ್ಟ ಮೊದಲಾಗ ಹಾಡ್ತಾ ಮೊದಲಾಗ ಹಾಡಿ ಪ್ರಪಂಚನೇ ಬೆರಗಾಗಿ ನೋಡ್ತಾ ಐತೆ ಅಣ್ಣವ್ರದ್ದು ಎಮ್ಮೆ ಸಾಂಗು ಎಮ್ಮೆ ಸಾಂಗು ಅಂತ. ಇದೊಳ್ಳೆ ಗ್ರಾಚಾರ ಬಂತಲ್ಲ ವೆಂಕಟರಾಜಣ್ಣ. ಓ ಏ ಇದ್ರೇ ಸ್ವಾಮಿ ತಗೊಂಡೋಗ್ರಿ, ಅಲ್ಲಿ ಹೇಳ್ರಿ ಹತ್ತಲ್ಲ ಇನ್ನೂರು ಅವೆ ತಗೊಂಡೋಗ್ರಿ, ಯಾಕೆ ಒದ್ದಾಡ್ತೀರಾ? ಅಯ್ಯ ಅಯ್ಯ ಅವನು ನಾನು ಏನು ಅಂದರೆ ಮುತ್ತಣ್ಣ ಅವ್ರು ಕೂತವ್ರು ಅಂದ್ಬಿಟ್ಟು ಎತ್ಕೊಂಡು ಹೊರ್ಟೋಗ್ಬಿಟ್ಟು ಅವನು ಜೋಬು ಕೈ ಹಾಕ್ಬಿಟ್ಟು ಇದನ್ನು ನಾನು ಲಕ್ಷ್ಮೀ ಥರ ನೋಡ್ಕೋತೀನಿ ಅಂತ ನಾನೇನು ಮಾಡಲಿ? ಸರಿ, ಎಮ್ಮೆ ಹುಡುಕ್ದ್ವಿ ಹುಡುಕ್ದ್ವಿ ಹುಡುಕ್ದ್ವಿ, ಒಂದು ಎಲ್ಲ ಒಂದಿದ್ರೆ ಒಂದಿಲ್ಲ. ನೋಡಿದ ತಕ್ಷಣ ಇದ್ಯಾವ್ದು ಎಮ್ಮೆ ಅನ್ಬೇಕು, ಆ ಥರ ಆಗ್ಬಿಡ್ತು. ಕೊನೆಗೆ ಹಿಂಗೆ ನೋಡಿದ ತಕ್ಷಣ ಹಾಂ ನೆನ್ನೆ ಬಂದಿದೆ ಎಮ್ಮೆ ಅನ್ಬೇಕು, ಅಷ್ಟು ಮಾತ್ರ ಸಿಕ್ತು ಸರ್.
ಆ ಎಮ್ಮೆ ತಗೊಂಬಂದಿದ್ದೇನೆ. ತಗೊಂಬಂದು ಏನೋ ಒಂದು ಕಾಲ ಕಳೆದು ಬಿಡೋಣ ಅಂತ ತಂದಿದ್ದೇನೆ. ಬಿಟ್ಟು ಶಬಾಷ ಇಲ್ಲಿ ಎಮ್ಮೆ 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 ಅದು ಒಂದೇ ಓಡಾಟ. ಕೊನೆಗೆ ಎಮ್ಮೆ ತಂದು ನಿಲ್ಲಿಸ್ವಿ. ಸ್ಟಾರ್ಟು, ಹಾಂ ನಡಿ, ರೆಡಿ ರೆಡಿ ರೆಡಿ. ನಾವು ಹಿಂದೆ ನಿಂತಿದ್ದೀವಿ. ಅಣ್ಣವ್ರು ಬಂದರು, ಎಮ್ಮೆ ಮೇಲೆ ಒಂದು ಸಾರಿ ಕೂತರು. ತಕ್ಷಣ ಇಳಿದ್ಬಿಟ್ರು. ಅಂದರು. ಬಂತು ಗ್ರಹಚಾರ. ವೆಂಕಟರಾಜಣ್ಣ ಏನೋ ನಿನ್ನೆ ಬಂದಿದ್ದು ಎಮ್ಮೆನೇನೆಯ ಅಂದರು. ಅಣ್ಣ ಅದು ಏ ನಿನ್ನೆ ಬಂದಿದ್ದು ಕೂದಲು ಸಾಫ್ಟಾಗಿತ್ತು ಕಣಯ್ಯ, ಇದೇನ ಈ ಥರ ಚುಚ್ಚದೈತೆ? ಅಲ್ಲಿ ಬಿದ್ದ ನಾವು. ಅಯ್ಯೋ ಅಣ್ಣ ಹಿಂಗೆ ಆಗ್ಬಿಡ್ತಣ್ಣ, ನಾವೇನು ಮಾಡೋಣ ಅಣ್ಣ, ಅಣ್ಣ ಒಂದಿನ ಬೇರೆ ಶೂ ಅಲ್ಲಪ್ಪ, ಅಕಸ್ಮಾತ್ ಒಂದಿನ ಶೂಟಿಂಗ್ ಆಗೋಗ್ಬಿಟ್ಟಿದೆ, ಅಕಸ್ಮಾತ್ ಏನಾದರೂ ವ್ಯತ್ಯಾಸ ಆಗಿ ಈ ಎಮ್ಮೆ ಇಲ್ಲ ಆ ಎಮ್ಮೆ ಇಲ್ಲ ಅಂತ ಅಂದರೆ ನಾವು ಹಾಡಿ ಮಾಡಿ ಇಷ್ಟು ಕಷ್ಟಪಟ್ಟು ಏನೇ ಮಾಡೋದು ಅಣ್ಣ, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ಚಾಮರಾಜನಗರಕ್ಕೆ ಒಂದು ಟಿಕೆಟ್ ಟಿಕೆಟ್ ತಗೊಟ್ರೆ ನಾನು ಹೊರಟ್ಬಿಡ್ತೇನೆ ಅಣ್ಣ, ಇನ್ನೇನು ಮಾಡೋಕ್ಕಿಲ್ಲ. ಸರಿ ಕಣೆ, ಏನೇನು ಅದೃಷ್ಟ ಯಾರ್ಯಾರಿಗಿದೆಯೋ ಒಂದೆರಡು ಬೆಡ್ಶೀಟ್ ತಗೊಂಬ ತಂದು ಎಮ್ಮೆ ಮೇಲೆ ಹಾಕ್ಬಿಟ್ಟು ಶೂಟಿಂಗು ಮುಗ್ದೋಯ್ತು. ನಾನು ಪಟ್ನ ಕಟ್ಕೊಂಡು, ಅಣ್ಣ ನಾನು ಹೊರಟೆ ಅಣ್ಣ, ನನ್ನ ಕೈಲಿ ಆಗಲ್ಲ, ಭಾರಿ ತಪ್ಪು ಮಾಡಿಬಿಟ್ಟಿದ್ದೀನಿ, ಭಾಳ ಯೋಚನೆ ಮಾಡಿದೆ. ನೀನೇನೇ ತಪ್ಪು ಮಾಡಿದೆ, ನಾನು ಮಾಡಿರೋ ತಪ್ಪು, ನಾನು ಅದ್ರ ಮೇಲೆ ಕೂತ್ಕೊಂಡೆ, ಆ ಮಾರ್ಬಿಟ್ಟ, ನಾನೇನು ಮಾಡಲಿ ಅದಕ್ಕೆ, ನನ್ನ ನೋಡಿದ್ರೆ ನಂದೇ ತಪ್ಪು ಬಿಡು, ರಾಘವೇಂದ್ರ ಕಾಪಾಡ್ತಾರೆ ಹಿಂಗೆ. ಸರ್, ಎಡಿಟರ್ ಭಕ್ತ ಮೂರು ತಿಂಗಳು ಎಡಿಟ್ ಮಾಡೋನೆ, ಬೇರೆ ಎಮ್ಮೆ ಅಂತ ಹೇಳೇ ಇಲ್ಲ ಸರ್. ಅಷ್ಟೇ ಯಾಕೆ, ನಾನು ಏ ಕರ್ನಾಟಕದಲ್ಲಿ ಅದು ಓಡಿರೋಂಥ ಇದು ಅಯ್ಯೋ ಇಷ್ಟು ಶೀಟ್ ಇದೆ ನಮ್ಮ ಮನೇಲಿ, ಅಷ್ಟು ಹಂಡ್ರೆಡ್ ಡೇಸು ಸಿಲ್ವರ್ ಜುಬ್ಲಿಗಳಾಗ್ಬಿಟ್ಟೈತೆ. ಒಬ್ಬ ನರಪ್ರಾಣಿ ಆಡಿಯನ್ಸು ಅಭಿಮಾನಿ, ಏನು ಸರ್ ಎರಡು ಎಮ್ಮೆ ತೋರಿಸ್ಬಿಟ್ಟಿದ್ಯಾ? ನೋ, ಅಣ್ಣವ್ರ ಮುಖನ ಆನಂದವಾಗಿ ನೋಡ್ಕೊತಾನೆ, ನೆಟ್ಟಿಗೆ ಬರ್ತಾನೆ. ಇವತ್ತಿಗೂ ನೋಡಿ ನಿಮ್ಮ ಸೆಲ್ಲಲ್ಲಿ ಅಂದರೆ ಏನು ಹೇಳ್ತೀನಿ ಅಂದರೆ, ವರದಣ್ಣವರು ಅವರು ನಾನು ಅವ್ರ ಜೊತೆಯಲ್ಲಿ ಒಡನಾಡಿದ್ದು ನಿಜಕ್ಕೂ ನನ್ನ ಬಹಳ ತೃಪ್ತಿ ಇದೆ. ಈಗಲೂ ಅವ್ರ ಮನೆಯವ್ರನ್ನೆಲ್ಲ ನೋಡುವಾಗ ನನ್ನ ಕಣ್ಣಲ್ಲಿ ಅಪ್ಪ ಅಷ್ಟು ಆನಂದನೂ ಆಗುತ್ತೆ, ಆದರೆ ನನಗೆ ದುಃಖನೂ ಆಗ್ತದೆ. ದಯವಿಟ್ಟು ಬರಗೂರು ರಾಮಚಂದ್ರಪ್ಪ ಅವರು ಡಾಕ್ಟ್ರು ಈ ಅಭಿಮಾನಿಯಾಗಿ ಇದೊಂದನ್ನು ವೇದಿಕೆ ನನಗೆ ತೋರಿಸೋದಕ್ಕೆ ಅವರ ಪಾದ ಚರಣಗಳಿಗೆ ನನ್ನ ಸಾಷ್ಟಾಂಗ ನಮಸ್ಕಾರ.